ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ನಾನು ನಿಮ್ಮ ತೀರ್ಥ ಶಿವು. ತನ್ನ ಮನದ ಮುಕ್ಕಾಲು ಭಾಗ ನೋವನ್ನು ಅವಳೊಂದಿಗೆ ಹಂಚಿಕೊಂಡ ಹುಡುಗ ಜ್ವರವಿದ್ದರೂ ಗೆಲುವಾಗಿದ್ದ. ಅವನನ್ನೇ ಬೆರೆಸಿಕೊಂಡು ಹೋದ ಋತ್ವಿ ಮನೆಯ ಆವರಣದಲ್ಲೆಲ್ಲ ಓಡಾಡುತ್ತಾ, ನಿಂತ್ರೆ ಸರಿ, ಈಗ ನೀನು ಬೇಕು ಅಂತ ಅಡ್ವಾಂಟೇಜ್ ತೆಗೆದುಕೊಂಡೆ ಎನ್ನುತ್ತಲೇ ಅವನನ್ನು ಹಿಡಿಯಲು ಹೋಗಿ ಸ್ವಿಮ್ಮಿಂಗ್ ಪೂಲ್ಗೆ ಬಿದ್ದರೆ ಹೊರಗೆ ನಿಂತಿದ್ದ ಋಷ್ಗೆ ಜೋರು ನಗು. ಋಷ್, ಹೆಲ್ಪ್ ಮಾಡು ಪ್ಲೀಸ್, ನನಗೆ ಸ್ವಿಮ್ಮಿಂಗ್ ಬರಲ್ಲ ಎನ್ನುತ್ತಾ ನೀರಿನಲ್ಲಿ ಕೈಕಾಲು ಬಡಿಯುವ ಋತ್ವಿಯ ಮಾತಿಗೆ ತನ್ನ ನಗುವನ್ನು ಹೆಚ್ಚಿಸಿದ ಋಷ್, ಹೋಗೆ ಬಾಟ್ಲಿ ಬೇಬಿ, ಕಂಡವರ ಬುಂಡೆ ಹೊಡೆಯೋ ನಿಂಗೆ ಸ್ವಿಮ್ಮಿಂಗ್ ಬರಲ್ಲ ಅಂದರೆ ನಾನು ನಂಬಿಬಿಡ್ತೀನಾ? ಯಾರ ಕಿವಿಗೆ ಫ್ಲವರ್ ಪಾಟ್ ಇಡೋದಕ್ಕೆ ಬರ್ತಾ ಇದೆಯಾ ಎನ್ನುತ್ತಾನೆ. ಆಗ ಋತ್ವಿ, ಹೇ ಹಂದಿ, ನಾನು ಸತ್ಯವನ್ನೇ ಹೇಳ್ತಾ ಇದ್ದೀನಿ, ಪ್ಲೀಸ್ ಹೆಲ್ಪ್ ಮಾಡು ಎಂದರು ಋಷ್ ಅವಳದು ನಾಟಕವೇ ಎಂದುಕೊಳ್ಳುತ್ತಾನೆ. ಅದೇ ಹೊತ್ತಿಗೆ ಗೇಟ್ ಬಡಿಯುವ ಕೊರಿಯರ್ ಹುಡುಗ ಸರ್ ಪಾರ್ಸಲ್ ಎಂದಾಗ ಅತ್ತ ಹೋಗುತ್ತಾನೆ ಋಷ್. ಸೈನ್ ಹಾಕಿ ಪಾರ್ಸಲ್ ಪಡೆದವನು ಅದನ್ನು ಅಲ್ಲಿಯೇ ತೆರೆದು ನೋಡಿ, ಓಹೋ, ಮುದುಗ್ಬಡ್ಡಿ ಮಕ್ಕಳು ಇಬ್ಬರು ಒಂದೇ ಥರ ಸ್ಟೈಲಿಶ್ ಗ್ಲಾಸ್ನ ತರಿಸಿಕೊಂಡವ್ರೆ, ಸಾಯೋ ವಯಸ್ಸಲ್ಲೇ ಇವಕ್ಕೆ ಗ್ಲಾಸ್ ಬೇರೆ ಕೇಡು ಎನ್ನುತ್ತಾ ಎರಡು ಕನ್ನಡಕಗಳನ್ನು ಅಲ್ಲಿಯೇ ಮುರಿದು, ಲೇ ಇವಳೇ, ಏನೇ ಮಾಡ್ತಾ ಇದೀಯಾ, ಇನ್ನೂ ಬದುಕಿದ್ದೀಯೋ ಇಲ್ವೋ ಎಂದು ಮತ್ತೆ ನಗುತ್ತಲೇ ಹೋಗುವ ಋಷ್ಗೆ ನೀರಲ್ಲಿ ತೇಲುತ್ತಿದ್ದ ಋತ್ವಿಯನ್ನು ಕಂಡು ಹೃದಯವೇ ಬಾಯಿಗೆ ಬಂದಂತಾಗಿತ್ತು. ಒಡನೆಯೇ ಋತ್ವಿ ಎಂದರಚಿದ ಋಷ್ ಹಿಂದು ಮುಂದು ಯೋಚಿಸದೆ ನೀರಲ್ಲಿ ಧುಮುಕಿ ಅವಳನ್ನು ಆಚೆಗೆ ತಂದಿದ್ದ. ಕಣ್ಮುಚ್ಚಿರುವ ಹೆಣ್ಣನ್ನು ಕಂಡು ಬೆದರಿದ ಋಷ್, ಲೇ ಇವಳೇ ಋತ್ವಿ, ಲೇ ಋತ್ವಿ, ಕಣ್ಣು ಬಿಡೆ, ನಂಗೊತ್ತು ನೀನು ನಾಟಕ ಆಡ್ತಾ ಇದೀಯ ತಾನೇ, ಮೊದಲೇ ನೀನು ಒಳ್ಳೆಯ ನಟಿ, ಹೀರೋಗಳ ಹಾಗೆಲ್ಲ ಆ್ಯಕ್ಟಿಂಗ್ ಮಾಡ್ತೀಯಾ, ಈಗಲೂ ಹಾಗೆ ಮಾಡ್ತಾ ಇದೀಯಾ ತಾನೇ ಎನ್ನುತ್ತಾ ಅವಳ ಕೆನ್ನೆ ಬಡಿದರೂ ಅವಳೇನೂ ಪ್ರತಿಕ್ರಿಯೆ ನೀಡಲಿಲ್ಲ. ಲೇ ಇವಳೇ, ಈ ಡ್ರಾಮಾ ಎಲ್ಲ ಬೇಡ, ನಾನೇನು ಹೆದರಲ್ಲ ಎಂದವನ ಧ್ವನಿ ಹೆದರಿ ನಡುಗುತ್ತಿತ್ತು. ನೋಡೆ, ನೀನೀಗ ಎದ್ದಿಲ್ಲ ಅಂದರೆ ಗ್ಯಾರಂಟಿ ನಿನ್ನ ತುಟಿಗೆ ನನ್ನ ತುಟಿ ಸೇರಿಸಿ ಉಸಿರು ಊದಬೇಕಾಗುತ್ತೆ, ಹುಷಾರ್ ಎಂದರೂ ಅವಳು ಏಳಲಿಲ್ಲ. ಅವಳದ್ದು ನಾಟಕ ಎಂದುಕೊಂಡವನು ಅವಳ ನಾಟಕವನ್ನು ಬಯಲು ಮಾಡುವ ಸಲುವಾಗಿ ಅವಳ ತುಟಿಯವರೆಗೆ ಬಾಗಿದ್ರೂ ಅವಳು ಸುಮ್ಮನಾದಾಗ ಋಷ್ಣ ಎದೆ ಬಡಿತ ಜೋರಾಗಿ ಹೋಗಿತ್ತು. ಲೇ ಇವಡೆ, ತಪ್ಪಾಯಿತು ಕಣೆ, ಇನ್ಯಾವತ್ತೂ ಹೀಗೆಲ್ಲ ಹುಡುಕಾಟ ಮಾಡಲ್ಲ ಎಂದು ಬಡಬಡಿಸುತ್ತಾ ಅವಳ ಕೆನ್ನೆ ತಟ್ಟಿ ಅವಳ ಹೊಟ್ಟೆಯನ್ನು ಅದುಮಿದಾಗ ಋತ್ವಿ ಕುಡಿದ ನೀರನ್ನು ಆಚೆಗೆ ಹಾಕುತ್ತಾಳೆ. ಒಂದಷ್ಟು ಹೊತ್ತು ಹೊಟ್ಟೆ ಅದುಮಿ ನೀರು ತೆಗೆದ ಋಷ್ ಬಳಿಕ ಅವಳನ್ನು ಬೋರಲು ಮಲಗಿಸಿ ಬೆನ್ನನ್ನು ಅದುಮಿ ನೀರನ್ನು ಹೊರಹಾಕಿಸಿ ಅವಳ ಅಂಗೈ ಅಂಗಾಲನ್ನು ಉಜ್ಜುತ್ತಾ, ಲೇ ಋತ್ವಿ ಪ್ಲೀಸ್ ಕಣ್ಣು ಬಿಡೆ, ಇನ್ಮುಂದೆ ಈ ಥರ ಹುಡುಗಾಟ ಆಡಲ್ಲ, ಪ್ರಾಮಿಸ್ ಕಣೆ, ಎಲ್ಲಿ ಎದ್ದೇಳು ಎಂದು ನಡುಗುವ ಧ್ವನಿಯಲ್ಲೇ ಕರೆಯುವಾಗ ಕೆಲ ಹೊತ್ತಿನ ನಂತರ ನಿಧಾನವಾಗಿ ಕಣ್ಣು ತೆರೆಯುತ್ತಾಳೆ ಋತ್ವಿ. ಅವನಿನ್ನು ಅವಳ ಕಾಲಬುಡದಲ್ಲಿ ಕುಳಿತು, ಲೇ ಇವಳೆ ಪ್ಲೀಸ್ ಎದ್ದೇಳೆ ಎನ್ನುತ್ತಲೇ ಇರುವಾಗ ಪ್ರಯಾಸದಲ್ಲಿಯೇ ಋಷ್ ಸರ್ ಎಂದು ಕರೆಯುತ್ತಾಳೆ.
ಅವಳ ಧ್ವನಿ ಕೇಳಿದ ನಂತರವೇ ಇವನ ಉಸಿರಾಟ ಸರಾಗವಾಗಿದ್ದು. ಒಡನೆಯೇ ಅವಳನ್ನು ಅಪ್ಪಿದವನು, ನಿನಗೇನೂ ಆಗಿಲ್ಲ ತಾನೇ, ಹೀಗ ಹೆದರಿಸೋದು? ನಿಂಗೆ ಸ್ವಿಮ್ಮಿಂಗ್ ಬರಲ್ಲ ಅಂತ ಬಾಯಿ ಬಿಟ್ಟು ಹೇಳೋಕ್ಕೇನೇ ರೋಗ ನಿಂಗೆ? ಮೊದಲೇ ನನಗೆ ಹುಷಾರಿಲ್ಲ, ಇನ್ನು ಹೆದರಿ ಸಾಯುವ ಹಾಗೆ ಮಾಡ್ತೀಯಾ ಎಂದು ಗದರಿದಾಗ, ನಾನು ಹೇಳಿದರೂ ನೀನೇ ಕೇಳಲಿಲ್ಲ, ಸುಮ್ಮನೆ ಹೇಳ್ತಾ ಇದ್ದೀನಿ ಅಂತ ಹೋಗ್ಬಿಟ್ಟೆ, ಮತ್ತ್ಯಾಕೆ ನೀರಿಂದ ಮೇಲ್ ತಂದೆ? ಸತ್ರೆ ಸಾಯಿಲಿ ಅಂತ ಬಿಡಬೇಕಿತ್ತು, ಹೇಗೂ ನಿಂಗೂ ಒಂದು ಪ್ರಾರಬ್ಧ ಕಳೆಯುತ್ತಿತ್ತು ಎಂದರೂ ಅವಳು ಕೂಡ ಹೆದರಿದ್ದು ಸ್ಪಷ್ಟವೇ. ಗುದ್ದಿದ್ರೆ ನಿನ್ನ ಮುಖ ಗುಲಾಬ್ ಜಾಮೂನಾಗಿ ಬಿಡಬೇಕು. ನಾನು ಪಾರ್ಸಲ್ ನೋಡಿ ಇಲ್ಲಿಗೆ ಬಂದಾಗ ತೇಲುತ್ತಿದ್ದ ನಿನ್ನನ್ನು ನೋಡಿ ಎಷ್ಟು ಹೆದರ್ಬಿಟ್ಟೆ ಗೊತ್ತಾ ಎಂದ ರುಷ್ ಅವಳ ತಲೆಯನ್ನು ನೇವರಿಸಿದರೆ, ನಿನ್ನ ವಾಯ್ಸ್ ಯಾಕೆ ನಡುಗ್ತಿದೆ, ಅಳ್ತಾ ಇದೀಯಾ ಎಂದವಳು ಅವನ ಬೆನ್ನನ್ನು ಸವರುತ್ತಾಳೆ. ಅಷ್ಟೆಲ್ಲ ಸೀನಿಲ್ಲ, ನಾನ್ಯಾಕೆ ಅಳಲಿ, ಚಳಿ ಜ್ವರಕ್ಕೆ ನಡುಗ್ತಾ ಇದ್ದೀನಿ ಅಷ್ಟೇ, ಬಾ ಮನೆಯೊಳಗೆ ಹೋಗೋಣ ಎನ್ನುತ್ತಾ ಅವಳನ್ನು ಎಬ್ಬಿಸಿದ ಹುಡುಗನ ಕಣ್ಣ ಹನಿಯನ್ನು ಸ್ವಿಮ್ಮಿಂಗ್ ಪೂಲ್ನ ನೀರು ಮರೆಮಾಚುವಲ್ಲಿ ಯಶಸ್ವಿಯಾಗಿತ್ತು. ಮೆಲ್ಲಗೆ ಮೇಲೆದ್ದ ಹೆಣ್ಣನ್ನು ಇವನು ತೋಳಿಗೆ ತೆಗೆದುಕೊಳ್ಳಲು ಹೋದಾಗ, ನನ್ನ ಕಾಲು ಚೆನ್ನಾಗೇ ಇದೆ, ನಡೀತೀನಿ ಬಿಡು, ಮೊದಲು ನೀನು ಬಟ್ಟೆ ಚೇಂಜ್ ಮಾಡು, ಮತ್ತೆ ಜ್ವರ ಜಾಸ್ತಿ ಆದರೆ ಕಷ್ಟ ಎನ್ನುತ್ತಾಳೆ ಋತ್ವಿ. ಆದರೂ ಅವಳ ಭುಜ ಬಳಸುವ ರುಷ್, ನೀನು ಈ ಬಾತ್ರೂಮ್ ಯೂಸ್ ಮಾಡು, ನಾನು ಪಕ್ಕದ ರೂಮಿಗೆ ಹೋಗ್ತೀನಿ ಎಂದು ಅವಳನ್ನು ಬಿಟ್ಟು ಹೋಗುತ್ತಾನೆ. ಕೆಲ ಹೊತ್ತಿನ ನಂತರ ಆಚೆಗೆ ಬರುವ ಋತ್ವಿಯನ್ನೇ ಕಾದುಕೊಂಡು ಕುಳಿತಿದ್ದ ರುಷ್, ಲೇ ಇವಳೆ ಬಾರೇ ಇಲ್ಲಿ, ಇದನ್ನು ಮಮ್ಮಿ ರೂಮಿನಿಂದ ತಂದೆ ಎಂದವನು ಹೇರ್ ಡ್ರೈಯರ್ ಹಿಡಿದು ಅವಳ ಕೂದಲನ್ನು ಒಣಗಿಸುತ್ತಾ, ನೀನೇನೇ ಮೋಹಿನಿ ಥರ ಇಷ್ಟುದ್ದ ಕೂದಲು ಬಿಟ್ಟಿದ್ದೀಯಾ ಎಂದರೆ, ಹೇ ಕುಡ್ಕ, ಹಾಗೆಲ್ಲ ಕಣ್ಣು ಹಾಕಬೇಡ, ಎಷ್ಟೋ ಫ್ಯಾಷನ್ ಶೋಗಳಲ್ಲಿ ನನ್ನ ಲಾಂಗ್ ಥಿಕ್ ಆ್ಯಂಡ್ ಸಿಲ್ಕಿ ಹೇರ್ಸ್ನ ಹೊಗಳಿದ್ದಾರೆ ಗೊತ್ತಾ ಎಂದ ಋತ್ವಿ, ನನಗೆ ಕೈಯೆಲ್ಲ ಫುಲ್ ಕೋಲ್ಡ್ ಆಗಿದೆ, ಅದಕ್ಕೆ ಒಂದು ಲೋಟ ಕಾಫಿ ಮಾಡಿಕೊಡು ಎಂದು ಬಾಯಿ ಬಿಟ್ಟು ಕೇಳುತ್ತಾಳೆ. ಆಗ ಪೆಚ್ಚು ಮೋರೆ ಹಾಕಿದ ರುಷ್, ಲೇ ಇವಳೆ, ನನಗೆ ಕಾಫಿ ಟೀ ತಿಂಡಿ ಎಲ್ಲ ಮಾಡೋಕೆ ಬರಲ್ಲ ಕಣೆ, ಇರು ಮುರುಳಿ ಇದ್ದರೆ ಹೇಳಿ ಬರ್ತೀನಿ ಎಂದು ಆಚೆಗೆ ಹೋಗುತ್ತಾನೆ. ಕೆಲಸದವರನ್ನು ಕರೆದು ಕಾಫಿ ಮಾಡಿಸಿಕೊಂಡು ಅವಳಿಗೆ ಕೊಡುವ ರುಷ್ ಅವಳು ಕುಡಿದು ಮುಗಿಸುವ ಹೊತ್ತಿಗೆ ತನ್ನ ಉಲ್ಲನ್ ಸ್ವೆಟರ್ ತೆಗೆದು ಅವಳೆದುರು ಹಿಡಿದು, ತಗೋ ಇದನ್ನು ಹಾಕೋ ಎಂದರೆ ಚಳಿ ತಾಳದೆ ಪಡೆಯುತ್ತಾಳೆ ಋತ್ವಿ. ಮತ್ತೆ ಇಬ್ಬರು ಕುಳಿತಿದ್ದು ಬಾಲ್ಕನಿಯಲ್ಲಿಯೇ. ಋತ್ವಿ, ಹ್ಞೂ ಮುಂದೆ ಹೇಳು ಎಂದರೆ, ಏನು ಎಂದು ಏನೂ ಅರಿಯದವನ ಹಾಗೆ ಕೇಳುತ್ತಾನೆ ರುಷ್. ಅದೇ 7ನೇ ನಂಬರ್ ಬಟ್ಟೆ ಹಾಕ್ಕೊಂಡು ನೀನು ಜೈಲಿಗೆ ಹೋದ ನಂತರದ ಕತೆ ಎನ್ನುವ ಋತ್ವಿಗೆ, ನಿನ್ನ ಮಡಿಲ ಮೇಲೆ ತಲೆ ಇಡ್ಲಾ, ನೀನು ಹ್ಞೂ ಅಂದರೆ ಮಲಗಿಕೊಂಡೇ ಹೇಳ್ತೀನಿ ಎನ್ನುವ ರುಷ್ನ ಮಾತಿಗೆ ಕಣ್ಣನ್ನು ಸಂಕುಚಿಸಿ, ಅಡ್ವಾಂಟೇಜ್ ರಾಜ ಬಾ ಬಿತ್ಕೋ ಎಂದು ಮಡಿಲು ನೀಡುತ್ತಾಳೆ ಋತ್ವಿ. ಅವಳ ಮಡಿಲ ಮೇಲೆ ತಲೆಯಿಟ್ಟು, ಜೈಲು ಅಂದರೆ ಏನು ಸಾಮಾನ್ಯ ಅಲ್ಲ ಕಣೆಯವಳೆ, ಅಲ್ಲಿ ಎಲ್ಲ ಥರದ ಜನರು ಸಿಗ್ತಾರೆ. ಕಳ್ಳರು, ಕೊಲೆಗಡುಕರು, ಅತ್ಯಾಚಾರಿಗಳು, ಮಾದಕ ವ್ಯಸನಿಗಳು, ಮಾದಕ ದ್ರವ್ಯ ಮಾರುವವರು, ರೌಡಿಗಳು, ಅಪರಾಧಿಗಳು, ನಿರಪರಾಧಿಗಳು, ಅಮಾಯಕರು, ಒಳ್ಳೆಯವರು, ಕೆಟ್ಟವರು ಎಲ್ಲರೂ ಇರ್ತಾರೆ.
ಅದು ಒಂದು ದೊಡ್ಡ ಯೂನಿವರ್ಸಿಟಿ ಇದ್ದ ಹಾಗೆ. ಅಲ್ಲೂ ರ್ಯಾಗಿಂಗ್ ಜೋರಾಗೇ ಇರುತ್ತೆ. ಕೆಲವರು ಬಹಳ ಸಮಯದಿಂದ ಇರ್ತಾರೆ ಅಲ್ವಾ, ಅವರೇ ಅಲ್ಲಿ ಡಾನ್ಗಳು, ಹೀರೋಗಳು. ಅವರು ಹೇಳೋದನ್ನು ಬೇರೆಯವರು ಕೇಳಲೇಬೇಕು, ಇಲ್ಲಾಂದರೆ ಅವರನ್ನು ಚೆನ್ನಾಗಿ ಆಟವಾಡಿಸಿ ಬಿಡ್ತಾರೆ. ಒಳಗೆ ಹೋದ ಕೂಡಲೇ ನನ್ನನ್ನು ನೋಡಿದವನೊಬ್ಬ ಕೇಳ್ತಾನೆ, ಏನು ಹೀರೋ, ಯಾವ ಕೇಸಲ್ಲಿ ಬಂದೆ ಅಂತ. ಅದಕ್ಕೆ ನನ್ನನ್ನು ಒಳಗೆ ಕರೆದುಕೊಂಡು ಬಂದ ಪೊಲೀಸ್ ಹೇಳ್ತಾನೆ, ಇವನು ಗಾಂಜಾ ಗಿರಾಕಿ ಅಂತ. ಆಗ ನನಗೆ ಹೇಗಾಗಿರಬಹುದು ನೀನೇ ಹೇಳೇ ಇವಳೆ. ಗಾಂಜಾ ಗಿರಾಕಿ ಅಂತೆ ನಾನು. ನಿನಗೆ ಗೊತ್ತೇನೆ ಇವಳೆ, ಅಲ್ಲಿಯವರೆಗೂ ನಾನು ಒಂದು ಸಿಗರೇಟ್ ಕೂಡ ಮುಟ್ಟಿರಲಿಲ್ಲ. ಫರ್ಹಾನ್ ಮತ್ತು ಲೋಹಿತ್ ಆಗಾಗ ಒಂದೊಂದು ಸಿಗರೇಟ್ ಸೇದೋರು, ಅಪರೂಪಕ್ಕೆ ಬಿಯರ್ ಕುಡಿತಾ ಇದ್ರು. ನಾನಂತೂ ಅದರಿಂದ ದೂರವೇ ಇದ್ದೆ. ಬಟ್ ನನಗೆ ಬಂದ ಹೆಸರೇ ಅದು. ಮತ್ತು ಅದೇ ದಿನ ವಿಚಾರಣೆಯ ನೆಪದಲ್ಲಿ ನನಗೆ ಎಷ್ಟೆಲ್ಲ ಹೊಡೆದು ಬಡೆದು ಹಿಂಸೆ ಕೊಟ್ಟರು ಗೊತ್ತಾ? ಬಟ್ಟೆ ಕಳಚಿ ಬರೀ ಮೈಯಲ್ಲಿ ನಿಲ್ಲಿಸಿ, ಹೇಳೋ ಬೋಮಗ್ನೆ ಸೂಮಗ್ನೆ, ಗಾಂಜಾನ ಎಲ್ಲಿಂದ ಎಲ್ಲಿಗೆ ಸಪ್ಲೈ ಮಾಡ್ತಾ ಇದ್ದೆ, ಯಾರು ಕೊಟ್ಟರು ಗಾಂಜಾನ, ನಿಮ್ಮ ಟೀಮ್ನಲ್ಲಿ ಯಾರ್ಯಾರು ಇದ್ದೀರಾ, ಇನ್ನು ಎಲ್ಲೆಲ್ಲಿ ಗಾಂಜಾ ಡೀಲಿಂಗ್ ನಡೀತಾ ಇದೆ ಅಂತ ಒಂದು ರೌಂಡ್ಗೆ 4 ಜನ ಹೊಡೆದು ಹೋದರೆ, ಒಂದು ಅರ್ಧ ಗಂಟೆ ರೆಸ್ಟ್ ಕೊಟ್ಟು ಮತ್ತೊಂದು ತಂಡ ಬಂದು ಗಾಂಜಾ ಡೀಲಿಂಗ್ ಮಾಡ್ತೀಯ ಸೂಮಗ್ನೆ, ಲೋಫರ್, ಎಷ್ಟು ಜನರ, ಎಷ್ಟು ಯುವಕರ ವಿದ್ಯಾರ್ಥಿಗಳ ಜೀವನ ಬಲಿ ತೆಗೆದುಕೊಂಡಿದ್ದೀಯಾ ಅಂತ ಹೊಡೆದು ಹೊಡೆದು ಹಣ್ಣು ಮಾಡ್ತಾಯಿದ್ರು ಕಣೆ. ಅವರು ಹೋದ್ಮೇಲೆ ಇನ್ನೊಂದು ಟೀಮ್ ಬರೋದು. ಇಷ್ಟೆಲ್ಲ ಹೊಡೆಸ್ಕೊಂಡು ಯಾಕೆ ಸಾಯ್ತೀಯಾ, ಸುಮ್ಮನೆ ನಿನ್ನ ಆರೋಪವನ್ನು ಒಪ್ಪಿಕೊಂಡು ಬಿಡು, ಇಲ್ಲಾಂದರೆ ಗ್ಯಾರಂಟಿ ನೀನು ಸತ್ತೇ ಹೋಗ್ತೀಯಾ ಎಂದು ಒಳ್ಳೆಯ ಮಾತಿನಲ್ಲಿ ಹೇಳಿ ನಾನು ಒಪ್ಪದೆ ಹೋದಾಗ ಅವರು ಕೂಡ ಲಾಠಿ ಮುರಿಯುವವರೆಗೂ ಹೊಡೆದು ಬೂಟು ಕಾಲಿನಲ್ಲಿ ಒದ್ದು ಹೋಗೋರು ಕಣೆಯವಳೆ. ಆದರೂ ನನ್ನದು ಒಂಥರ ಗಟ್ಟಿ ಜನ್ಮ. ಅಷ್ಟೆಲ್ಲ ಹೊಡೆದ್ರೂ ಪ್ರಜ್ಞೆ ತಪ್ಪುವ ಉದಾಹರಣೆಯೇ ಇಲ್ಲ. ಕೊನೆಗೆ ಕೈದಿಗಳನ್ನು ಕರೆದು ಯಾರದೋ ಸೆಲ್ನೊಳಗೆ ಎಸೆದು ಬಿಡು ಅಂದರು. ಇಬ್ಬರು ಬಂದು ನನ್ನನ್ನು ಎಳೆದುಕೊಂಡು ಹೋಗಿ ಎಸೆದರು. ಒಂದಷ್ಟು ಹೊತ್ತು ಸುಧಾರಿಸಿಕೊಂಡ ನಂತರ ನೀರು ಕುಡಿಯಲು ಹೋದರೆ ಆ ದೊಡ್ಡ ರೂಮಿನಲ್ಲಿದ್ದ ಒಂದಷ್ಟು ಖೈದಿಗಳು, ಥೂ ಹಾಳಾದವನೇ, ಓದೋ ಹುಡುಗರಿಗೆ ಗಾಂಜಾ ಕೊಟ್ಟು ಅವರ ಜೀವನವನ್ನು ಹಾಳು ಮಾಡ್ತೀಯಾ ಅನ್ನೋರು, ಶಾಪ ಹಾಕೋರು. ಆಗೆಲ್ಲ ಒಳಗೊಳಗೆ ರೋಷ ಉಕ್ಕಿ ಹರಿಯುತ್ತಿದ್ದರು. ಕೈ ಮೇಲೆ, ಅಂಗೈ ಮೇಲೆ, ಕಾಲುಗಳ ಮೇಲೆ ಬಿದ್ದ ಬಾಸುಂಡೆಗಳು ಅವರ ವಿರುದ್ಧ ನಿಲ್ಲಲು ಸಹಕಾರ ನೀಡ್ತಿರ್ಲಿಲ್ಲ ಕಣೆಯವಳೆ. ಮಾರನೆಯ ದಿನ ಬೆಳಗ್ಗೆ ತಿಂಡಿ ಅಂತ ಕೊಡ್ತಾರೆ, ಅಳತೆಗೆ ತಕ್ಕಂತೆ ಅಷ್ಟೇ. ಅದಕ್ಕೂ ಕಿತ್ತಾಡಿ ಸಾಯ್ತಾರೆ. ನಾನು ನನ್ನ ತಿಂಡಿಯ ತಟ್ಟೆ ಹಿಡಿದು ಮುಂದೆ ಬಂದಾಗ ಬೇರೊಬ್ಬ ನನ್ನ ತಿಂಡಿಯನ್ನು ಕೇಳ್ದ. ನಾನು ಕೊಡಲ್ಲ, ನನಗೆ ಹೊಟ್ಟೆ ಹಸಿವು ಎಂದಿದ್ದಕ್ಕೆ ಅವನು ನನ್ನ ತಟ್ಟೆಯಲ್ಲಿದ್ದ ತಿಂಡಿಗೆ ಉಗಿದು ಈಗ ತಿನ್ನು ಅಂತ ಹೇಳಿ ಹೋದಾಗ ನನಗೆ ಹೇಗಾಗಿರಬೇಡ ಯೋಚನೆ ಮಾಡು. ಆದರೂ ನಾನು ಜಗಳಕ್ಕೆ ಹೋಗಲಿಲ್ಲ. ಯಾಕಂದರೆ ಅದೇ ದೊಡ್ಡ ವಿಷಯವಾಗಿ ನಾನು ಪರ್ಮನೆಂಟಾಗಿ ಜೈಲಿನಲ್ಲೇ ಉಳಿಯುವ ಹಾಗಾದರೆ ಎನ್ನುವ ಭಯವಿತ್ತು ನನಗೆ. ಮತ್ತೆ ವಿಚಾರಣೆಯ ನೆಪದಲ್ಲಿ ಮೂರು ಮೂರು ರೌಂಡ್ಸ್ ನನ್ನನ್ನು ಹೊಡೆಯುತ್ತಿದ್ದರು. ಹಲ್ಲು ಕಚ್ಚಿ ಸಹಿಸುತ್ತಿದ್ದೆ. ಖೈದಿಗಳ ಚುಚ್ಚುಮಾತು, ಹೊಲಸು ಪದಗಳು ಎಲ್ಲವನ್ನೂ 5-6 ದಿನ ಸಹಿಸಿದ್ದೆ ಕಣೆ.
ಅವರವರಿಗೆ ಬೇಕಾದವರಿಗೆ ಫೋನ್ ಕೊಡ್ತಾರೆ, ಸಿಗರೇಟ್, ಗಾಂಜಾ, ಹೋಟೆಲ್ ಊಟ, ಫ್ಯಾನ್ ಎಲ್ಲವನ್ನು ಕೊಡ್ತಾರೆ. ಅಷ್ಟೇ ಅಲ್ಲಮ್ಮ, ಅಲ್ಲಿ ಹೆಣ್ಣುಗಳ ಸರಬರಾಜು ಕೂಡ ಮಾಡ್ತಾರೆ. ಅದೆಲ್ಲವನ್ನು ನೋಡಿಯೇ ನನಗೆ ಅಸಹ್ಯ ಆಗೋದು. ನಾನು, ಸರ್ ಒಂದು ಸಲ ಫೋನ್ ಕೊಡಿ, ನನ್ನ ಫ್ರೆಂಡ್ಸ್ಗೆ ಕಾಲ್ ಮಾಡ್ತೀನಿ, ಬೇಕಾದರೆ ಅವರಿಂದ ದುಡ್ಡು ಕೇಳಿ ಕೊಡ್ತೀನಿ ಅಂದರೂ ಕೊಡ್ತಾ ಇರಲಿಲ್ಲ. ಆದರೆ ಅಲ್ಲಿಗೆ ಹಳೆಯ ಕೈದಿಯೊಬ್ಬ ಹೊಸದಾಗಿ ಬರ್ತಾನೆ. ಅವನ ನಿಜವಾದ ಹೆಸರೇನು ಗೊತ್ತಿಲ್ಲ, ಎಲ್ಲರೂ ರ್ಯಾಟ್ ವೀಲರ್ ಅನ್ನೋರು. ಅಂದರೆ ಅವನಿಗೆ ಆ ನಾಯಿಯ ತಳಿಯ ಹಾಗೆ ರೋಷ ಕೋಪ ಹೆಚ್ಚು ಅಂತ. ಅವನು ಬೇಕೆಂದೇ ನನ್ನ ಹತ್ತಿರ ಜಗಳ ಮಾಡ್ತಾ ಇದ್ದ. ನಾನು ಪಡೆಯುವ ಊಟಕ್ಕೆ ಉಗಿಯುವುದು, ನಾನು ತಟ್ಟೆ ಸೈಡಿಟ್ಟು ಊಟಕ್ಕೆ ಕುಳಿತರೆ ಒಂದು ಹಿಡಿ ಮಣ್ಣನ್ನು ತಂದು ಸುರಿಯುವುದು, ಅವನ ಬಟ್ಟೆ ಬಿಚ್ಚಿ ಒಗಿ ಅನ್ನೋದು, ಒಮ್ಮೊಮ್ಮೆ ಅವನ ಇನ್ನರ್ವೇರ್ ಹಿಡಿದು ಒಗೆಯೋ ಅಂತ ದರ್ಪದಲ್ಲಿ ಹೇಳೋದು, ಹೀಗೆ ಬೇಕು ಬೇಕೆಂದೇ ಜಗಳಕ್ಕೆ ಬರ್ತಿದ್ದ. ಆದರೂ ನಾನು ಸುಮ್ಮನೆ ಇದ್ದೆ. ಆದರೆ ಅವನು ಹೇಳೋ ಕೆಲಸಗಳನ್ನು ಮಾಡ್ತಾ ಇರಲಿಲ್ಲ. 5 ದಿನದ ನಂತರ ಅವನನ್ನು ನಾನಿದ್ದ ರೂಮಿಗೆ ಶಿಫ್ಟ್ ಮಾಡಿದರು. ಹಗಲಿಡೀ ವಿಚಾರಣೆಯ ನೆಪದಲ್ಲಿ ಪೊಲೀಸರು ಹೊಡೆದರೆ ರಾತ್ರಿ ಇವನು ಜಗಳಕ್ಕೆ ಬರ್ತಿದ್ದ. ಯಾವಾಗ ನಾನು ಅವನಿಗೆ ರಿಯಾಕ್ಟ್ ಮಾಡಲಿಲ್ವೋ ಆಗ ಬೇಕೆಂದೇ ನನ್ನೆದುರು ನಿಂತು ನನ್ನ ಹತ್ತಿರವೇ ಯೂರಿನ್ ಪಾಸ್ ಅಂದರೆ ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದ ಕಣೆಯವಳೆ ಎಂದರೆ ಛೀ ಎಂದು ಅಸಹ್ಯದಿಂದ ಕಿರುಚುತ್ತಾಳೆ ಋತ್ವಿ. ಬರೀ ಕೇಳಿಯೇ ನಿಂಗೆ ಇಷ್ಟು ಅಸಹ್ಯ ಆದರೆ ಅನುಭವಿಸಿದ ನನಗೆ? ನಾನು ಅವನನ್ನು ಕೋಪದಿಂದ ನೋಡಿ ಬೇರೆಡೆಗೆ ಹೋದರೆ ಬಾಯಲ್ಲಿ ನೀರು ತುಂಬಿಕೊಂಡು ನನ್ನ ಮೇಲೆ ಉಗುಳೋದು ಮಾಡ್ತಾ ಇದ್ದ. ಮತ್ತೆ ಅದೆಲ್ಲವನ್ನ ನನಗೆ ಕ್ಲೀನ್ ಮಾಡಲು ಹೇಳ್ತಾ ಇದ್ದ. ಆದರೆ ನಾನು ಮಾಡ್ತಾ ಇರಲಿಲ್ಲ. ಮಾರನೆಯ ದಿನದಿಂದ ನಾನಿದ್ದ ಜಾಗವೇ ಅವನ ಟಾಯ್ಲೆಟ್, ಬಾತ್ರೂಮ್ ಎಲ್ಲವೂ. ಆದರೂ ಪೊಲೀಸರು ಏನೂ ಹೇಳ್ತಾ ಇರಲಿಲ್ಲ. ಕೊನೆಗೆ ಬೇರೆ ಖೈದಿಗಳು ಕ್ಲೀನ್ ಮಾಡ್ತಾಯಿದ್ರು. ಆದರೆ ಅವನು ನನ್ನ ಮೇಲೆ ಕೈ ಮಾಡ್ತಾ ಇರಲಿಲ್ಲ. ಬದಲಾಗಿ ನಾನೇ ಜಗಳಕ್ಕೆ ಬರಲಿ ಅಂತ ಕಾಯ್ತಾ ಇದ್ದ. ಅಷ್ಟು ಹೊತ್ತಿಗಾಗಲೇ ಅಲ್ಲಿದ್ದ ಸಹ ಕೈದಿಗಳಿಗೆ ಇವನು ಬೇಕೆಂದೇ ನನ್ನ ತಂಟೆಗೆ ಬರ್ತಾ ಇರುವುದು ಎಂದು ಅರಿವಾಗಿ ಕೆಲವರು, ಯಾವುದೇ ಕಾರಣಕ್ಕೂ ಅವನ ತಂಟೆಗೆ ಹೋಗಬೇಡ, ಅವನು ಸುಪಾರಿ ಕಿಲ್ಲರ್, ನಿನ್ನನ್ನು ಕೊಲ್ಲುವ ಸಲುವಾಗಿಯೇ ಹೀಗೆ ಆಡ್ತಾ ಇದ್ದಾನೆ ಎನ್ನುತ್ತಿದ್ದರು. 2 ದಿನ ನಾನು ಅವನಿಗೆ ಸ್ಪಂದಿಸದೆ ಹೋದಾಗ ಆಗಷ್ಟೇ ಪೊಲೀಸರ ಏಟು ತಿಂದು ಒಳಗೆ ಬಂದ ನನ್ನೆದುರು ನಿಂತು ಯೂರಿನ್ ಪಾಸ್ ಮಾಡಿ, ನಿಂಗೆ ರೋಷ ಅನ್ನೋದೇ ಬರಲ್ಲ ಅಂದರೆ ನೀನು ಇದಲ್ಲ ತಾನೇ ಎನ್ನುತ್ತಾ ಕೈ ಬಡಿದು, ನೀನು ಗಂಡಸೋ ಅಥವಾ ಗಾಂಡೂನೋ ಎನ್ನುತ್ತಾ ಒಮ್ಮೆಲೆ ನನ್ನ ಚಡ್ಡಿ ಜಾರಿಸಿ ಜೋರಾಗಿ ನಕ್ಕು ಬಿಟ್ಟ. ಉಳಿದವರು ಕೂಡ ನಕ್ಕರೆ ಇವನು ನನ್ನ ಖಾಸಗಿ ಅಂಗದ ಬಗ್ಗೆ ಕಮೆಂಟ್ ಮಾಡಿದ. ಇನ್ನು ಸುಮ್ಮನೆ ಇರೋಕೆ ಆಗುತ್ತಾ? ಸೈಲೆಂಟ್ ಆಗಿದ್ದ ಸಿಂಹ ವೈಲೆಂಟ್ ಆಗೋ ಹಾಗೆ ಮಾಡಿಬಿಟ್ಟ. ನೀರು ಕುಡಿಯಲು ಇಟ್ಟಿದ್ದ ಬಕೆಟ್ ತಗೊಂಡು ಬಿಟ್ಟೇನು ನೋಡು ಅವನ ಬುರುಡೆಗೆ. ಅವನ ಕಡೆಯವರು ಏನಿಲ್ಲ ಅಂದರೂ 10 ಜನ ಇದ್ದರೂ ನಾನೇನು ಹೆದರಲಿಲ್ಲ. ಅಷ್ಟು ಹೊತ್ತಿಗಾಗಲೇ ನೀರಿಗೆ ಇಳಿದ ಮೇಲೆ ಚಳಿ ಏನು ಮಳೆ ಏನು ಅನ್ನೋ ಸ್ಥಿತಿಗೆ ಹೋಗಿದ್ದೆ ನಾನು. ಅದಕ್ಕೆ ಆಗಿದ್ದು ಆಗಿ ಹೋಗಲಿ ಅಂತ ಎಲ್ಲರನ್ನ ಬಟ್ಟೆ ಬಡಿದ ಹಾಗೆ ಬಡಿದದ್ದೇ ಬಡಿದದ್ದು. ಸಹಕೈದಿಗಳು ತಂದು ಕೊಡ್ತಿದ್ದ ದೊಣ್ಣೆ, ಕಟ್ಟಿಗೆ, ಪಾತ್ರೆ, ಪೊಲೀಸರ ಬೆಲ್ಟ್ ಏನನ್ನೂ ಬಿಡಲಿಲ್ಲ.
ಎಲ್ಲದರಲ್ಲೂ ಚೆನ್ನಾಗೇ ಚಚ್ಚಿಬಿಟ್ಟೆ. ಕೊನೆಗೆ ಅದೇ ರ್ಯಾಟ್ ವೀಲರ್ ನನ್ನ ಕಾಲಿಗೆ ಬಿದ್ದಾಗ ಯಾಕೆ ಹೀಗೆ ನನ್ನನ್ನು ಕೆಣಕಿದೆ ಎಂದು ನಾನು ಕೇಳಿದಾಗ ನನ್ನ ಕೊಲೆಗೆ ಸುಪಾರಿ ಪಡೆದು ಬಂದದ್ದಾಗಿ ಹೇಳಿದ ಅವನು. ಸುಪಾರಿ ಕೊಟ್ಟಿದ್ದು ಇದೇ ದ್ವಾರಕನಾಥ್ನ ತಮ್ಮನ ಮಗ ಮತ್ತು ಮೊಮ್ಮಗ ಅಂತ ಗೊತ್ತಾಯಿತು. ಹಾಗೆ ನಮ್ಮ ಬ್ಯಾಗ್ನಲ್ಲಿ ಗಾಂಜಾ ಇಟ್ಟಿದ್ದು ಕೂಡ ಅವನೇ ಅಂತ ಗೊತ್ತಾಯಿತು. ಸಾಲದಕ್ಕೆ ನಾನು ಗಾಂಜಾ ಆರೋಪ ಒಪ್ಪಿಕೊಳ್ಳಲು ಪೊಲೀಸರ ಮುಖೇನ ಒತ್ತಡ ತಂದಿದ್ದು ಕೂಡ ಅವನೇ ಅಂತಲೂ ತಿಳಿಯಿತು. ಪುಣ್ಯಕ್ಕೆ ಅದೇ ರಾತ್ರಿ ಅವನೇ, ಅಂದರೆ ಅದೇ ರ್ಯಾಟ್ ವೀಲರ್ ನನಗೆ ಫೋನ್ ಕೊಟ್ಟ. ಯಾರಿಗ ಬೇಕೋ ಕಾಲ್ ಮಾಡಿ ಬಾಸ್, ನಿಮ್ಮ ಪರವಾಗಿ ಕೋರ್ಟ್ನಲ್ಲಿ ನಾನು ಸಾಕ್ಷಿ ಹೇಳ್ತೀನಿ ಅಂದ. ಪುಕ್ಸಟ್ಟೆ ಅಲ್ಲ ಕಣೆಯವಳೆ, ದುಡ್ಡಿಗೆ. ತಕ್ಷಣ ಲೋಹಿತ್ ಮತ್ತು ಫರ್ಹಾನ್ಗೆ ಕರೆ ಮಾಡಿ ವಿಷಯ ಹೇಳಿದರೆ ಅವರು 10 ದಿನದಿಂದ ನಿನ್ನನ್ನು ನೋಡಲು ಬಂದು ವಾಪಸ್ ಹೋಗ್ತಾ ಇದ್ದೀವಿ, ನಮ್ಮನ್ನು ಒಳಗೆ ಬಿಡ್ತಾ ಇಲ್ಲ ಅಂತ ಕಣ್ಣೀರು ಹಾಕಿದರು. ಆಗ ನಾನೇ ಅವರಿಗೆ ಸಮಾಧಾನ ಮಾಡಿದೆ. ಬಳಿಕ ಲೋಹಿತ್ ಹೇಳ್ದ, ಮಗ, ನಾವೆಲ್ಲ ಮ್ಯಾಚ್ ನೋಡುವಾಗ ಅಲ್ಲೊಬ್ಬ ವಿಡಿಯೋ ಮಾಡ್ತಾ ಇದ್ದ, ನೀನು ನೋಡಿದ್ಯೋ ಇಲ್ವೋ ಗೊತ್ತಿಲ್ಲ. ಆದರೆ ನಮ್ಮ ಯುವಕರ ಕ್ರಿಕೆಟ್ ಕ್ರೇಜ್ ಬಗ್ಗೆ ಹೇಳ್ತಾ ಅವನು ಯಾವುದೋ ಚಾನಲ್ಗೆ ಕೊಡಲು ವಿಡಿಯೋ ಮಾಡ್ತಾ ಇದ್ದ. ನಾನು ಅವನನ್ನು ಹಿಡಿದು ಸಾಕ್ಷಿ ಕಲೆಕ್ಟ್ ಮಾಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟ. ಮಾರನೆಯ ದಿನ ಆ ರ್ಯಾಟ್ ವೀಲರ್ ರಿಲೀಸ್ ಆಗಿ ಹೋದ. ಹೋಗುವ ಮುನ್ನ, ಬಾಸ್, ನಿಮಗೆ ಖಂಡಿತವಾಗಿ ಸಹಾಯ ಮಾಡ್ತೀನಿ, ಆದರೆ ದುಡ್ಡು ಕೊಡಬೇಕು ಅಂತ ಹೇಳಿ ಹೋದ. ಅವನು ಆಚೆಗೆ ಹೋದ ಕೂಡಲೇ ಫರ್ಹಾನ್ ಮತ್ತು ಲೋಹಿತ್ ಅವನನ್ನು ಮೀಟ್ ಮಾಡಿದ್ದಾರೆ. ನನ್ನ ಕಸ್ಟಡಿ ಅವಧಿ ಮುಗಿಯುವ ಒಂದು ದಿನ ಮುಂಚೆ ನನಗೆ ಹೊಡೆಯುವುದನ್ನು ನಿಲ್ಲಿಸಿದ ಪೊಲೀಸರು 14 ದಿನದ ನಂತರ ಮತ್ತೆ ನನ್ನನ್ನು ಕೋರ್ಟ್ನಲ್ಲಿ ನಿಲ್ಲಿಸಿ ಇನ್ನೊಮ್ಮೆ ಕಸ್ಟಡಿಗೆ ಕೇಳಿದರು. ಆಗ ಲೋಹಿತ್ನ ಅಪ್ಪ ಬಿಜು ಅಂಕಲ್ ನೇಮಿಸಿದ್ದ ಲಾಯರ್ ನನ್ನ ಪರವಾಗಿ ವಾದ ಮಾಡುತ್ತಾ ಲೋಹಿತ್ ತಂದು ಕೊಟ್ಟಿದ್ದ ವಿಡಿಯೋವನ್ನು ಪ್ಲೇ ಮಾಡಿದರು. ಅದರಲ್ಲಿತ್ತು ನಮ್ಮ ಬ್ಯಾಗ್ಗೆ ಗಾಂಜಾ ಇಟ್ಟವನ ಮುಖ. ನಂತರ ರ್ಯಾಟ್ವೀಲರ್ ನನ್ನನ್ನು ಸಾಯಿಸಲು ಸುಪಾರಿ ಕೊಟ್ಟ ಬಗ್ಗೆ ಸಾಕ್ಷಿ ಹೇಳ್ದ. ಫರ್ಹಾನ್ ಮತ್ತು ಲೋಹಿತ್ನ ಪೋಷಕರು ಲಂಚ ಪಡೆದು ಅವರನ್ನು ಬಿಟ್ಟಿದ್ದನ್ನು ಕೂಡ ಹೇಳಿದರು. ಅಲ್ಲಿಯವರೆಗೂ ನಾನು ಒಂದೇ ಒಂದು ಮಾತಾಡಲಿಲ್ಲ. ಮೊದಲೇ ಹೇಳಿದ್ದೆ, ಚಟರ್ಜಿ ಪರಿವಾರದ ನಾಲಾಯಕ್ ನಾಮರ್ದಗಳನ್ನು ಕರ್ಕೊಂಡು ಬರಲೇಬೇಕು ಅಂತ. ಅವರು ಹೇಗೋ ಒಪ್ಪಿಸಿ ಆ 4 ಜನರನ್ನು ಕರ್ಕೊಂಡು ಬಂದಿದ್ರು. ಅದಕ್ಕೆ ಒಂದೊಂದೇ ಸತ್ಯ ಆಚೆಗೆ ಬರುವಾಗ ನಾನು ಅವರನ್ನೇ ದುರುಗುಟ್ಟಿ ನೋಡ್ತಾ ಇದ್ದೆ. ಎಲ್ಲರ ಮಾತು ಮುಗಿದ ಮೇಲೆ ಕೋರ್ಟ್ನಲ್ಲಿ ನನ್ನ ಶರ್ಟ್ ಪ್ಯಾಂಟ್ ಎರಡನ್ನೂ ಕಳಚಿ, ಅಂದರೆ ಶಾರ್ಟ್ಸ್ನಲ್ಲಿ ನಿಂತೆ ಕಣೆ. ಯಾಕೆ ಹೇಳು? ಪೊಲೀಸರ ದೌರ್ಜನ್ಯ ಎಲ್ಲರಿಗೂ ತಿಳಿಯಲಿ ಅಂತ. ನನ್ನ ಬಿಳಿಯ ಮೈ ಮೇಲೆ ಅವರ ಬೂಟು ಅಚ್ಚೊತ್ತಿ ನೀಲಿ ಬಣ್ಣಕ್ಕೆ ತಿರುಗಿತ್ತು ಇವಳೇ. ಎಲ್ಲೆಲ್ಲಿ ಹೇಗೆಲ್ಲ ಹೊಡೆದ್ರೂ ಹಾಗೆ ಅಚ್ಚು ಬಿದ್ದಿತ್ತು. ನಿಮಗೆ ಗೊತ್ತಾ, ಆ ಗುರುತುಗಳ ಫೋಟೋ ಕೂಡ ಇದೆ ನನ್ನ ಹತ್ರ. ನಾನೇ ಫೋಟೋ ತೆಗೆಸಿಕೊಂಡು ಜೋಪಾನವಾಗಿಟ್ಟಿದ್ದೀನಿ. ಇವರೆಲ್ಲ ಕ್ಷಮೆ ಕೇಳುವಾಗ ಆ ಫೋಟೋಗಳನ್ನು ನೋಡಿ ಕೆರಳಿ ಬೇಕು ಅಂತ ಹಾಗೆಲ್ಲ ಆಡೋದು ನಾನು. ಮತ್ತೆ ಕೋರ್ಟ್ ನನ್ನನ್ನು ಬಿಡುಗಡೆ ಮಾಡ್ತು. ಈ ಮುದಿಯನ ತಮ್ಮನ ಮಗ ಮತ್ತು ಮೊಮ್ಮಗನನ್ನು ಶಿಕ್ಷೆಗೆ ಒಳಪಡಿಸಿ ಒಂದಷ್ಟು ಪೊಲೀಸರನ್ನು ಕೂಡ ಅಮಾನತು ಮಾಡ್ತು.
ಇದೇ ಕಾರಣಕ್ಕೆ ನಾನು ಲೋಹಿತ್ ಮತ್ತು ಫರ್ಹಾನ್ನ ಫ್ರೆಂಡ್ಶಿಪ್ನ ಬಿಡಲ್ಲ. ಅವರಿಬ್ಬರು ಇಲ್ಲದೆ ಹೋಗಿದ್ರೆ ನಾನು ಸತ್ತೇ ಹೋಗ್ತಾ ಇದ್ದೆ ಕಣೆ ಇವಳೆ, ಅಥವಾ ಪರ್ಮನೆಂಟಾಗಿ ಜೈಲಲ್ಲೇ ಇರ್ತಿದ್ದೆ ಅಲ್ವಾ? ಅವರಿಬ್ಬರು ಮತ್ತವರ ಮನೆಯವರು ನನ್ನ ಮೇಲೆ ಇಟ್ಟ ನಂಬಿಕೆ ನನ್ನ ಮನೆಯವರು ಅನಿಸಿಕೊಂಡ ಇವರಿಗೆ ಇರಲಿಲ್ಲ. ಇನ್ನೊಂದು ವಿಷಯ ಏನು ಗೊತ್ತಾ ಇವಳೆ, ಸ್ಟೇಷನ್ನಲ್ಲಿ ಅವರಿಬ್ಬರನ್ನ ಬಿಟ್ಟು ನನ್ನನ್ನು ಬಿಡಲ್ಲ ಅಂದ ಕೂಡಲೇ ಅವರಿಬ್ಬರು ನನ್ನ ಪಕ್ಕವೇ ಬಂದು, ರುಷ್ ಇಲ್ಲದೆ ನಾವು ಬರಲ್ಲ, ನಮ್ಮನ್ನು ಕೂಡ ಅವನ ಜೊತೆ ಜೈಲಿಗೆ ಕಳುಹಿಸಿ ಅಂದರು. ಅದಕ್ಕೆ ನನಗೆ ಅವರಿಬ್ಬರು ಅಂದರೆ ತುಂಬಾ ಇಷ್ಟ. ಬಿಡುಗಡೆಯಾಗಿ ನಾನು ಹೊರಗಡೆ ಬಂದ ಕೂಡಲೇ ಚಟರ್ಜಿ ಪರಿವಾರ ಬಂತು ನನ್ನ ಹತ್ರಕ್ಕೆ. ಉಕ್ಕಿ ಬಂದ ಕೋಪವನ್ನು ನಿಗ್ರಹಿಸಲು ಸೋತು ವಿಲನ್ ವಾಮನ್ ಮತ್ತೆ ಮುದಿಯ ದ್ವಾರಕನಾಥ್ಗೆ ಸರಿಯಾಗಿ ಬಿಟ್ಟೆ ಕಣೆ. ಇಬ್ಬರ ಕೆನ್ನೆಗೂ ಅದೆಷ್ಟು ಹೊಡೆದೆ ಗೊತ್ತಿಲ್ಲ, ಆದರೆ ಹೊಡೆದದ್ದು ಮಾತ್ರ ನಿಜ. ಅದರ ನಂತರ ನಾನು ಹೋಗಿದ್ದು ಲೋಹಿತ್ ಮನೆಗೆ. ನನ್ನನ್ನು ಅಂಗಳದಲ್ಲಿ ನಿಲ್ಲಿಸಿ ಎಣ್ಣೆ ನೀರು ಹಾಕಿ ಇವತ್ತಿಗೆ ನಿನಗೆ ಹಿಡಿದ ಅನಿಷ್ಟ ಕಳೆಯಲಿ ಅಂತ ಹೇಳಿ ಒಳಗಡೆ ಕರ್ಕೊಂಡ್ರು. ಹೊಟ್ಟೆ ತುಂಬ ಊಟ ಮಾಡಿಸಿ ಆಂಟಿ ಅವರ ಮಡಿಲು ಕೊಟ್ಟರು ನನಗೆ. ನಾನು ಆ ಹೊಡೆತಗಳನ್ನು ನೆನೆದು ಬೆಚ್ಚುವಾಗ ಅವರೆಲ್ಲ ನನಗೆ ಧೈರ್ಯ ಸಾಂತ್ವನ ಹೇಳ್ತಾಯಿದ್ರು. ಒಂದು ವಾರದ ನಂತರ ಮನೆಗೆ ಹೋದೆ. ಅದು ಕೂಡ ಫುಲ್ ಟೈಟಾಗಿ ಫಸ್ಟ್ ಟೈಮ್ ಕುಡಿದು ಹೋಗಿದ್ದೆ. ಮನೆಯ ಹಾಲ್ನಲ್ಲಿದ್ದ ಎಲ್ಲ ವಸ್ತುಗಳನ್ನು ಪೀಸ್ ಪೀಸ್ ಮಾಡಿ ಎಲ್ಲರಿಗೂ ಹೊಲಸು ಹೊಲಸಾಗಿ ಬೈದು ನನ್ನ ರೂಮಿಗೆ ಹೋದೆ. ಜೈಲಿನಲ್ಲಿ ಹೊಸ ಹೊಸ ಪದಗಳನ್ನು ಕಲಿತು ಬಂದಿದ್ದೆ. ಅದೆಲ್ಲ ಇವರ ಮೇಲೆಯೇ ಪ್ರಯೋಗ ಮಾಡಿದೆ. ಮಾರನೆಯ ದಿನ ಕಾಲೇಜಿಗೆ ಹೋದರೆ ನಮ್ಮ ಮೂವರನ್ನು ನೋಡಿ ಇಡೀ ಕಾಲೇಜಿಗೆ ಕಾಲೇಜೇ ಜೈಲಿನಿಂದ ಬಂದವರು ಅಂತ ನೋಡಿಕೊಂಡು ಆಡಿಕೊಂಡು ನಗ್ತಾಯಿದ್ರು. ಆಗ ಲೈಫ್ ಹೇಗಿತ್ತು ಅಂದರೆ, ವೇಶ್ಯಾದಂಧೆಯಿಂದ ಆಚೆಗೆ ಬಂದ ಹೆಣ್ಣನ್ನು ನೋಡುತ್ತೆ ಅಲ್ವಾ ಈ ಸಮಾಜ, ಹಾಗಿತ್ತು ನಮ್ಮ ಸ್ಥಿತಿ. ನಮ್ಮನ್ನು ನೋಡೋದು, ನಗೋದು, ಮತ್ತು ಬಹಳ ಹೆದರುವ ಹಾಗೆ ಆಡೋದು, ಅದೆಲ್ಲ ಒಂಥರ ಹಿಂಸೆ ಆಗೋದು ಕಣೆ. ನನ್ನಿಂದ ಫರ್ಹಾನ್ ಮತ್ತು ಲೋಹಿತ್ಗೂ ಅವಮಾನ. ಕೊನೆಗೆ ನನಗೆ TC ಕೊಟ್ಟು ಕಾಲೇಜಿಂದ ಆಚೆಗೆ ಹಾಕಿದರೆ ಅವರಿಬ್ಬರು ಕೂಡ ಕಾಲೇಜಿಂದ ಆಚೆಗೆ ಬಂದರು. ನಂತರ ಲೋಹಿತ್ ಆ್ಯಕ್ಟಿಂಗ್ ಕ್ಲಾಸ್ಗೆ ಸೇರ್ತೀನಿ ಅಂತ ಮುಂಬೈಗೆ ಬಂದ. ಫರ್ಹಾನ್ ನಾನು ಮೆಡಿಕಲ್ ಓದಬೇಕು, ನನಗೆ ಡಾಕ್ಟರ್ ಆಗುವ ಆಸೆ ಬಂತು ಅಂತ ಮೆಡಿಕಲ್ ಫೀಲ್ಡ್ಗೆ ಹೋದ. ನಾನು ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಕಲಿಯೋಕೆ ಮತ್ತೆ ಡೆಲ್ಲಿಗೆ ಹೋದೆ. ಆದರೆ ಒಂದೇ ವರ್ಷ ಅಲ್ಲಿದ್ದದ್ದು, ಮತ್ತೆ ಇಲ್ಲಿಗೆ ಬಂದು ಇವರ ಗ್ರಹಚಾರ ಬಿಡಿಸುತ್ತಾ ಇದ್ದೀನಿ. ಮಮ್ಮಿಗೆ ಸ್ವಲ್ಪ ಕಮ್ಮಿ ಯಾಕೆ ಹೇಳು? ವಾಮನ್ ಅವನ ತೃಷೆ ತೀರಿಸಲು ನನ್ನನ್ನು ಹುಟ್ಟಿಸಿದ. ಆದರೆ ಮಮ್ಮಿ 9 ತಿಂಗಳು ಹೊತ್ತು ಆ ವೇದನೆ ಸಹಿಸಿ ನನಗೆ ಜನ್ಮ ಕೊಟ್ಟಿದ್ದಾಳೆ, ಅದಕ್ಕಷ್ಟೇ. ಇಲ್ಲಾಂದರೆ ಮಮ್ಮಿ ಅಂತಲೂ ನೋಡಲ್ಲ ನಾನು. ಏನೋ ನೀನು ಬಲವಂತ ಮಾಡ್ತೀಯ ಅಂತ ಸ್ವಲ್ಪ ಸಾಫ್ಟ್ ಆಗ್ತಾ ಇದ್ದೀನೇನೋ ಅನಿಸುತ್ತೆ. ಬಟ್ ನನಗೆ ಸಾಫ್ಟ್ ಆಗೋಕೆ ಇಷ್ಟವಿಲ್ಲ ಕಣೆ ಇವಳೆ. ಅದಕ್ಕೆ ನಿನಗೆ ಹೇಳೋದು, ಈ ಮನೆಯ ಜನಗಳಿಂದ ನೀನು ದೂರ ಇರು ಅಂತ. ನಾಳೆ ದಿನ ಅವರವರ ಸ್ವಾರ್ಥ ಮುಗಿದ ಮೇಲೆ ನೀನು ಊಟದಲ್ಲಿ ಸಿಗುವ ಕರಿಬೇವಿನ ಎಲೆ ಇದ್ದ ಹಾಗೆ ಇವರಿಗೆ. ಅದಕ್ಕೆ ಸ್ವಲ್ಪ ಜಾಗ್ರತೆ ಕಣೆ. ಇದಿಷ್ಟು ನನ್ನ ಕಥೆ ಕಣೆ. ನಿನ್ನೆದುರು ಏನನ್ನು ಮುಚ್ಚಿಡದೆ ಎಲ್ಲವನ್ನ ಹೇಳಿದ್ದೀನಿ. ಇದರಲ್ಲಿ ಕೆಲವು ವಿಷಯವನ್ನು ಲೋಹಿತ್ ಮತ್ತು ಫರ್ಹಾನ್ಗೂ ಹೇಳಿಲ್ಲ ನಾನು ಎನ್ನುತ್ತಾ ಅವಳೆದುರು ಎಲ್ಲವನ್ನು ಹೇಳಿದ ರುಷ್ ನಿರಾಳನಾದರೆ, ಎಲ್ಲ ಎಲ್ಲಿ ಹೇಳಿದೀಯಾ, ಅವಳ ಬಗ್ಗೆ ಹೇಳು ಎಂದು ಹುಬ್ಬುಗಂಟು ಮಾಡುತ್ತಾಳೆ ಋತ್ವಿ.
ಯಾರ ಬಗ್ಗೆ ಎಂದು ರುಷ್ ಗೊಂದಲದಲ್ಲಿ ನೋಡಲು, ನಿನ್ನ ಎಕ್ಸ್ ಬಗ್ಗೆ ಹೇಳು ಎಂದು ಮೂತಿ ಸೊಟ್ಟ ಮಾಡುವ ಋತ್ವಿಯನ್ನು ಕಂಡು ನಗು ಬಂದಿತ್ತು ರುಷ್ಗೆ. ಅದನ್ನು ಇನ್ನೊಮ್ಮೆ ಹೇಳಿದರೆ ಆಗಲ್ವೇನೆ ಇವಳೆ, ನನಗೆ ಟಯರ್ಡ್ ಆಗ್ತಾ ಇದೆ, ಸ್ವಲ್ಪ ಹೊತ್ತು ನಿದ್ರೆ ಮಾಡ್ತೀನಿ ಎನ್ನುವ ರುಷ್ನ ಹಣೆ ಮತ್ತು ಕುತ್ತಿಗೆಯನ್ನು ಮುಟ್ಟಿ, ಅಯ್ಯೋ ಮಂಜುನಾಥ, ನಿಂಗೆ ಜ್ವರ ಹೆಚ್ಚೇ ಆಗಿದೆ, ಮಾತ್ರೆ ಕುಡಿದು ಮಲಗು ಬಾ ಎನ್ನುತ್ತಾ ಅವನನ್ನು ರೂಮಿಗೆ ಕರೆದುಕೊಂಡು ಹೋಗಿ ಮಾತ್ರೆ ಕೊಟ್ಟ ಋತ್ವಿ ಮತ್ತೆ ಅವನನ್ನು ತನ್ನ ಮಡಿಲಿನಲ್ಲಿ ಮಲಗಿಸುತ್ತಾ ಅವನು ನೆಮ್ಮದಿಯಿಂದ ನಿದ್ರೆಗೆ ಜಾರಿದ ನಂತರ, ಕುಡ್ಕಾ, ಹೇ ಎಣ್ಣೆ ಮಾಸ್ಟರ್, ಮೆಂಟಲ್ ಮಂಜ ಎಂದೆಲ್ಲ ಮೃದುವಾಗಿ ಕರೆದು ಅವನು ಮಲಗಿದ್ದಾನೆ ಎನ್ನುವುದನ್ನು ಖಾತ್ರಿಪಡಿಸಿಕೊಂಡು, ಎಷ್ಟೆಲ್ಲ ಕಷ್ಟಪಟ್ಟಿದೀಯ ನೀನು, ಇದಕ್ಕೆ ಹೇಳೋದು ಒಬ್ಬ ವ್ಯಕ್ತಿಯ ಬಗ್ಗೆ ತಿಳಿಯದಲೇ ಏನೂ ಮಾತನಾಡಬಾರ್ದು ಅಂತ. ಬಹಳ ನೋವುಂಡ ಜೀವ ನಿನ್ನದು, ಅದಕ್ಕೆ ಇಷ್ಟು ಒರಟಾಗಿ ಎಲ್ಲರೊಂದಿಗೂ ವರ್ತಿಸಿ ಕೆಟ್ಟವನಾಗಿ ಕಾಣೋದು ನೀನು, ಅದಕ್ಕೆ ಅಷ್ಟು ಕೆಟ್ಟ ಪದಗಳನ್ನು ಯೂಸ್ ಮಾಡೋದು ನೀನು. ನಾನು ನಿನಗಿಂತ ಹೆಚ್ಚೇ ನೋವು ಅನುಭವಿಸಿದ್ದೀನಿ, ಆದರೂ ನೀನು ಅಳುವಾಗ ಯಾಕೋ ನನ್ನ ಮನಸ್ಸು ಕಲಕಿದ ಹಾಗೆ ಆಗಿಬಿಡ್ತು. ನೀನು ಯಾವಾಗಲೂ ರೌಡಿ ಹಾಗೆ ಇದ್ರೇನೆ ಚಂದ ಗೊತ್ತಾ? ಹಾಗೆ ಸಾರಿ ಆಯಿತಾ, ನಿನ್ನ ಬಗ್ಗೆ ಗೊತ್ತಿಲ್ಲದೆ ಏನೇನೋ ಮಾತಾಡ್ಬಿಟ್ಟೆ ಎಂದವಳು ಅವನ ಹಣೆಯ ಮೇಲೆ ಹರಡಿದ್ದ ಪುಡಿ ಕೂದಲನ್ನು ಸರಿಸಿ ಮೃದುವಾಗಿ ಅವನ ಹಣೆಗೆ ಮುತ್ತಿಟ್ಟು, ಇಷ್ಟ ಆದೆ ಕಣೋ ಎನ್ನುತ್ತಾಳೆ. ಮತ್ತು ಒಂದೆರಡು ನಿಮಿಷ ಅವನನ್ನೇ ನೋಡಿ ಮತ್ತೊಮ್ಮೆ ಅವನ ಹಣೆಗೆ ಮತ್ತೊಂದು ಬೆಚ್ಚನೆಯ ಮುತ್ತಿಟ್ಟು, ಹೇ ಕುಡ್ಕ, ನನಗೆ ನೀನು ತುಂಬ ಇಷ್ಟ ಆದೆ. ಈ ಕಾಡ್ಕರಡಿ ಮಾತು ಎಷ್ಟು ಒರಟು, ಮನಸ್ಸು ಅಷ್ಟೇ ಒಳ್ಳೆಯದು ಅಂತ ಗೊತ್ತಾಯಿತು ಎಂದು ನಗುತ್ತಾ ಅವನನ್ನು ಸರಿಯಾಗಿ ಮಲಗಿಸಿ ತಾನೇ ಅವನ ಎದೆಯ ಮೇಲೆ ಮಲಗಿ ಇಬ್ಬರಿಗೂ ಒಂದೇ ಬೆಡ್ಶೀಟ್ ಹೊದೆಸುತ್ತಾಳೆ. ಆದರೆ ಅವಳ ಎಣ್ಣೆ ಮಾಸ್ಟರ್ ಮಾತ್ರ ಮನದ ಎಲ್ಲ ನೋವುಗಳನ್ನು ಹೊರಹಾಕಿ ನೆಮ್ಮದಿಯಿಂದ ನಿದ್ರೆ ಮಾಡ್ತಾ ಇದ್ದಾನೆ. ಕಥೆ ಮುಂದುವರಿಯುವುದು. ಯಾವುದೇ ವ್ಯವಸ್ಥೆಯ ಬಗ್ಗೆ ಅವಹೇಳನ ಮಾಡ್ತಾ ಇಲ್ಲ. ನಮ್ಮ ವ್ಯವಸ್ಥೆಯಲ್ಲಿ ನಡೆಯುವ ಅಕ್ರಮಗಳ ಬಗ್ಗೆ, ಅನ್ಯಾಯಗಳ ಬಗ್ಗೆ ಹೇಳಿದ್ದು ಅಷ್ಟೇ. ಯಾರಿಗಾದರೂ ನೋವಾಗಿದ್ದರೆ ಕ್ಷಮಿಸಿ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಸಂಚಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಒಂದೆರಡು ಸಾಲಲ್ಲಿ ತಿಳಿಸಿ. ಎಲ್ಲಕ್ಕಿಂತ ಮೊದಲು ಯಾರ್ಯಾರು ಇನ್ನೂ ನನ್ನ ಚಾನಲ ಸಬ್ಸ್ಕ್ರೈಬ್ ಆಗದೆ ಕತೆ ಕೇಳ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಧನ್ಯವಾದಗಳು.